ಕೃಷಿ ಹಾಗೂ ಕೃಷಿಕರ ಬದುಕು ಎಂದರೆ ತಾತ್ಸರವಾಗಿ ಕಾಣುವ ಈ ಸಮಾಜದಲ್ಲಿ ಸ್ವಾಭಿಮಾನದ ಬದುಕು ರೂಪಿಸಿಕೊಳ್ಳಲು ಕೃಷಿ ಮಾಡಲು ನಿರ್ಧರಿಸಿದ್ದ ಅಂಧ ರೈತನೊಬ್ಬ ಇಂದು ಕೃಷಿಯಿಂದಲೇ ಜೀವನ ಕಟ್ಟಿಕೊಂಡು ನೆಮ್ಮದಿಯ ಬಾಳು ನಡೆಸ್ತಾ ಇದ್ದಾರೆ. ಶ್ರೀರಂಗಪಟ್ಟಣ ತಾಲೂಕಿನ ನೆಲಮನೆ ಗ್ರಾಮದ ರೈತ ಸುರೇಶ್ ತಮ್ಮ ಹದಿನಾಲ್ಕನೇ ವಯಸ್ಸಿನಲ್ಲಿ ಎರಡು ಕಣ್ಣನ್ನ ಕಳೆದುಕೊಂಡ್ರು. ಅಂಗವೈಕಲ್ಯದಿಂದ ಕೊರಗಿ ಮನೆಯಲ್ಲೇ ಕೂರದೆ ತಮ್ಮ ಕುಟುಂಬದಿಂದ ಬಂದಿದ್ದ ಜಮೀನಿನಲ್ಲಿ ಕೃಷಿ ಕಾಯಕದಲ್ಲಿ ತೊಡಗಿಸಿಕೊಂಡು ಸ್ವಾವಲಂಬನೆ ಜೀವನ ಕಂಡುಕೊಂಡಿದ್ದಾರೆ. ಪತಿಯ ಈ ಕಾರ್ಯಕ್ಕೆ ಪತ್ನಿ ಕಣ್ಣಾಗಿ ಹೆಗಲು ಕೊಟ್ಟಿದ್ದಾರೆ. ಕೃಷಿಕ ಕುಟುಂಬದಲ್ಲಿ ಜನಿಸಿದ ರೈತ ಸುರೇಶ್ ಓದಿದ್ದು ನಾಲ್ಕನೇ ತರಗತಿವರೆಗೆ ಮಾತ್ರ. ಚಿಕ್ಕಂದಿನಿಂದಲೇ ರೈತಾಪಿ ಜೀವನಕ್ಕೆ ಒಗ್ಗಿಕೊಂಡಿದ್ರು. ಕಣ್ಣು ಕಳೆದುಕೊಂಡ ಬಳಿಕ ಎಳ್ಳಷ್ಟು ಹೆದರದೆ ತಂದೆ ತಾಯಿಯ ಸಹಕಾರದೊಂದಿಗೆ ಕೃಷಿ ಕಲಿತು ಬೆಳೆದ್ರು. ಕಬ್ಬು, ಭತ್ತ, ರಾಗಿ, ತೆಂಗು, ತರಕಾರಿ ಬೆಳೆ ಬೆಳೆಯುವುದು, ಮರ ಹತ್ತಿ ತೆಂಗಿನಕಾಯಿ, ಎಳನೀರು ಕೀಳುವುದು ಸೇರಿದಂತೆ ಪಶುಸಂಗೋಪನೆ ಹಾಗೂ ಕೋಳಿ ಸಾಕಣೆ ಮಾಡುವಷ್ಟು ಶಕ್ತರಾಗಿದ್ದಾರೆ. ಸುರೇಶ್ ಅವರಿಗೆ ಮೂವರು ಅಕ್ಕಂದಿರು, ಇಬ್ಬರು ಸಹೋದರಿಯರಿದ್ದಾರೆ. ಒಟ್ಟು ಐದು ಎಕರೆ ಕೃಷಿ ಭೂಮಿಯಲ್ಲಿ ತಮ್ಮ ಪಾಲಿಗೆ ಬಂದ ಒಂದು ಪಾಯಿಂಟ್ ಐದು ಎಕರೆ ಭೂಮಿಯಲ್ಲಿ ತಂದೆ ತಾಯಿ ಹಾಗೂ ಸಹೋದರರಿಂದ ಪ್ರತ್ಯೇಕಗೊಂಡು ಮನೆ ಕಟ್ಟಿಕೊಂಡು ಹೆಂಡತಿ ಇಬ್ಬರು ಪುತ್ರರೊಂದಿಗೆ ಜೀವನ ನಡೆಸ್ತಾ ಇದ್ದಾರೆ. ಕೃಷಿಯಲ್ಲಿ ಖುಷಿ ಕಂಡ ರೈತ ಸುರೇಶ್ ತಮಗಿರುವ ಒಂದು ಪಾಯಿಂಟ್ ಐದು ಎಕರೆ ಜಮೀನಿನಲ್ಲಿ ಆರು ತೆಂಗಿನ ಮರಗಳು, ಇಪ್ಪತ್ತು ಗುಂಟೆಯಲ್ಲಿ ಕಬ್ಬು, ಇಪ್ಪತ್ತು ಗುಂಟೆಯಲ್ಲಿ ಭತ್ತ ಹಾಗೂ ಇಪ್ಪತ್ತು ಗುಂಟೆಯಲ್ಲಿ ಹವಾಮಾನಕ್ಕೆ ತಕ್ಕಂತೆ ಬೆಂಡೆಕಾಯಿ, ಟೊಮ್ಯಾಟೊ, ಹುರುಳಿಕಾಯಿ, ವಿವಿಧ ತರಕಾರಿ ಬೆಳೆ ಸೇರಿದಂತೆ ಮನೆಗೆ ಅವಶ್ಯವಿರುವ ಕಾಳುಗಳನ್ನ ಬೆಳೆದುಕೊಳ್ತಿದ್ದಾರೆ. ಬೆಳೆದ ಕಬ್ಬನ್ನು ಕಟಾವು ಮಾಡಿ ಸಕ್ಕರೆ ಕಾರ್ಖಾನೆಗೆ ರವಾನಿಸುವ ಜೊತೆಗೆ ಗ್ರಾಮದ ಇತರರ ಜಮೀನುಗಳಲ್ಲೂ ಕಟಾವು ಮಾಡಿ ಕಬ್ಬಿನ ಕಂತೆ ಕಟ್ಟಿ ಗಾಡಿಗಳಿಗೆ ತುಂಬಿಸುವ ಕೂಲಿ ಕೆಲಸ ಮಾಡ್ತಾರೆ. ಪ್ರತಿದಿನವೂ ತಮ್ಮ ಪಶುಗಳಲ್ಲಿ ಬೆಳಗ್ಗೆ ಸಂಜೆ ಹಾಲು ಕರೆಯುವ ಅವರು ಬಿಡುವಿನ ವೇಳೆ ಹೂವಿನ ಗಿಡ ಬೆಳೆಯುವುದು, ಪಶುಗಳ ಗೊಬ್ಬರವನ್ನ ಬೆಳೆಗಳಿಗೆ ಹಾಕುವುದು ಸೇರಿದಂತೆ ಹಲವು ಕಾರ್ಯಗಳನ್ನು ತಾವೊಬ್ಬರೇ ಮಾಡಿ ಮುಗಿಸ್ತಾರೆ.
ನನ್ನ ಹೆಸರು ಸುರೇಶ ಅಂದ್ಬಿಟ್ಟು, ಶ್ರೀರಂಗಪಟ್ಟಣ ತಾಲೂಕು ನೆಲ್ಮನೆ ಗ್ರಾಮದಲ್ಲಿರೋದು. ನನಗೆ ಹದಿನಾಲ್ಕು ವರ್ಷದಲ್ಲಿ ಕಣ್ಣು ಹೊರ್ಟೋಯ್ತು. ಅದು ಹೊಂಟೋಯ್ತು ಅಂದ್ಬಿಟ್ಟು ನಾನೇನು ಇದು ಮಾಡ್ಕೊಂಡಿರಲಿಲ್ಲ, ಚಿಂತೆ ಏನು ಮಾಡಲಿಲ್ಲ. ಒಂದು ಆರು ತಿಂಗಳು ವರ್ಷ ವರ್ಷ ಯೋಚನೆ ಬಂತು, ಮಾಡಿದೆ. ಆಮೇಲೆ ತಿರ್ಗಾ ಮಾಮೂಲಿ ಏನು ಕೆಲಸ ಮಾಡ್ತೀವಿ ಚಿಕ್ಕದ್ರಿಂದನೂ ಅದೇ ಕೆಲಸ ಆರಂಭದಲ್ಲಿ ಕೃಷಿ ಇದರಲ್ಲಿ ಮಾಡ್ಕೊಂಡು ಹೋದೆ. ಆಮೇಲೆ ನನಗೆ ಇಪ್ಪತ್ತು ವರ್ಷ ತುಂಬ ನಂತರನೇ ಮದುವೆ ಆದೆ, ಚಿಕ್ಕ ವಯಸ್ಸಿಗೆ ಮದುವೆ ಆಗಿ ಈಗ ಇಬ್ಬರು ಗಂಡು ಮಕ್ಕಳು. ಈಗ ನಾನು ಒಂದು ಎರಡು ಹಸು ಮಾಡ್ಕೊಂಡು ಗದ್ದೆ ಆರಂಭ ಮಾಡ್ಕೊಂಡು ಕೃಷಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಅಕ್ತಿರು ಮೂರು ಜನ, ಇಬ್ಬರು ತಮ್ಮದಿರು. ನನಗೇನು ಊಟ ಊಟ ತಿಂಡಿಗೇನು ಕೊರತೆ ಇಲ್ದಂಗೆ ನಾನು ಕೆಲಸ ಮಾಡ್ಕೊಂಡು ಗದ್ದೆ ಕೆಲಸ ಆರಂಭ ಮಾಡ್ಕೊಂಡು ಎರಡು ಹಸು ಸಾಕೊಂಡು ಹಾಲು ಹಾಕೊಂಡು ಇಟ್ಟು ಬಟ್ಟೆ ನೇರವಾಗಿ ಹೋಯ್ತಾಯಿದ್ದೀನಿ ನೆಮ್ಮದಿಯಾಗಿ. ಒಟ್ಟಲ್ಲಿ ಎತ್ತಿನಲ್ಲಿ ಮಕ್ಕಳೇ ಆಗಲಿ ನನಗೆ ಬೆಂಬಲ ಕೊಡ್ಕೊಂಡು ಇದು ಮಾಡ್ಕೊಂಡವ್ರೆ. ಕರ್ಕೋಗಿ ಗದ್ದೆ ಬಿಟ್ಟರು ಸಾಕು, ನಾನು ಎಲ್ಲ ಕೆಲಸ ನಾನೇ ಮಾಡ್ಕೊತೀನಿ. ಮೇವು ಕುಯ್ಯೋದಲ್ಲಿ ಯಾವ ಕೆಲಸನೇ ಆದ್ರೂ ಮಾಡ್ಕೊಂಡು ಆರಾಮದಲ್ಲಿ ಎಲ್ಲ ಇದು ಮಾಡ್ಕೊಂಡು ನೆಮ್ಮದಿಯಾಗಿದ್ದೀವಿ ಮತ್ತು ಇಟ್ಟು ಬಟ್ಟೆ ನೇರವಾಗಿ.
ಒಂಚೂರು ಕಾಣಲ್ವಾ ನಿಮಗೆ?
ನನಗೆ
ಹಾಂ,
ಒಟ್ಟಲ್ಲಿ ನೆಪ್ಪು ಆಗ ಓಡಾಡ್ತಿದ್ದು ನೆಪ್ಪು ಅಷ್ಟೇ. ಹೊಸ್ಚಾಗ ಸ್ವಲ್ಪ ಇದು ಮಾಡ್ತೀನಿ, ಸ್ಲಿಪ್ಪರ್ ಹಾಕ್ತೇವ್ರೆ ಓಡಾಡ್ತೀನಿ ಅಷ್ಟೇ.
ಅಂದರೆ ಸ್ಲಿಪ್ಪರ್ ಹಾಕಲಿಲ್ಲ ಅಂದರೆ?
ಹಿಂಗೆ ಓಡಾಡ್ತೀನಿ ಬೇಕಾದ್ರೆ ಓಡಾಡಿರೋ ಜಾಗದಲ್ಲಿ.
ಹಾಂ ಹಾಂ, ಸ್ಪರ್ಶ ಜ್ಞಾನದಲ್ಲಿ.
ಹಾಂ, ನೆಪ್ಪಲ್ಲಿ ಓಡಾಡ್ತೀನಿ. ಸ್ಲಿಪ್ಪರ್ ಹಾಕ್ಬಿಟ್ರೆ ಎಲ್ಲೂ ಒಯ್ಕಿಲ್ಲ.
ಹಾಂ ಹಾಂ ಹಾಂ,
ಯಾರು ಇಲ್ಲ ಅಂದರೆ ಅಜ್ಜೆ ಮುಂದಕ್ಕೆ ಒಯ್ಕುಸಿ ಬಿಚ್ಚು, ಓಡಾಡಲ್ಲ.
ಸರಿ ಸರಿ.
ಬರೀ ಕಾಲಲ್ಲ ಆದರೆ
ಅಲ್ಲಿ ಮುಂದೆ ನೀವು ನಿಂತಿದ್ದು ಗೊತ್ತಾಗೋದಿಲ್ಲ, ಡೈರೆಕ್ಟ್ ಗೊತ್ತಾಯ್ತಾರಷ್ಟೇ. ನಾವು ನವನಿ ಅಂತ ಅಂದ್ರೆ ಮಾತ್ರ ಗೊತ್ತಾಯ್ತದೆ, ನಾವು ನವನಿ ಅಂತ,
ಹಾಂ ಧ್ವನಿ ಮಾತಾಡಿದ್ರೆ ಇಂಥವ್ರು ಅವ್ರೆ ಅಂತ ಗೊತ್ತಾಗೋ ಸೌಂಡ್ ಇದ್ದರೆ.
ಇಲ್ಲ ಅಂದ್ರೆ ಗೊತ್ತಾಗೋದಿಲ್ಲ. ನೇತ್ರಾವತಿ ಅಂತ ನಾನು ಇದೇ ನೆಲಮನೆ ಗ್ರಾಮದವರೇ, ಒಂದೇ ಊರವರು. ಇವ್ರನ್ನ ಮದುವೆಯಾಗಿ ಇಪ್ಪತ್ತ್ಮೂರು ವರ್ಷ ಆಯಿತು. ನಾನು ಪಿ ಯು ಸಿ ಓದಿದ್ದೀನಿ. ನಮ್ಮ ಅಪ್ಪ ಅಮ್ಮ ಮತ್ತು ನಾನು ಒಪ್ಪಿ ಅವ್ರ ಮದುವೆ ಆದದೇನು ಆಗ ಕಣ್ಣು ಕಾಣೋದಿಲ್ಲ ಅಂತ ಇದುವರೆಗೂ ಅಂದ್ಕೊಂಡೇ ಇಲ್ಲ ನಾನು. ಮಾಮೂಲಿ ಚೆನ್ನಾಗಿದ್ದೀವಿ ನಾವು, ಕೃಷಿ ಆರಂಭ ಮಾಡ್ಕೊಂಡಿದ್ದೀವಿ. ಭತ್ತ ಹಾಕ್ತೀವಿ, ಕಬ್ಬು ಮಾಡ್ತೀವಿ, ತೆಂಗು ಐತೆ. ಮನೆಗೆ ಏನು ಸಾಮಾನು ಬೇಕು, ತರಕಾರಿ ಬೇಕು, ಅವೆಲ್ಲ ಬೆಳ್ಕೊತೀವಿ. ನಾವಿಬ್ಬರು ಅನ್ಯೋನ್ಯವಾಗಿ ನಮಗಿಬ್ರು ಗಂಡು ಮಕ್ಳಿದ್ದಾರೆ. ಅವರು ಓದಿಸ್ಕೊಂಡು ಅವ್ರನ್ನೂ ಇದು ಮಾಡ್ಕೊಂಡು ಇದ್ದೀವಿ.
ರೈತ ಸುರೇಶ್ ಗ್ರಾಮದ ಹೊರಭಾಗದಲ್ಲಿ ತಮಗಿರುವ ಜಮೀನಿನ ಮುಂಭಾಗದಲ್ಲೇ ಸ್ವಂತ ಮನೆಯನ್ನ ನಿರ್ಮಿಸಿಕೊಂಡು ತಮ್ಮ ಕುಟುಂಬದೊಂದಿಗೆ ವಾಸಿಸ್ತಾ ಇದ್ದಾರೆ. ಮನೆಯ ಹಿಂಭಾಗದ ಜಮೀನಿನಲ್ಲಿ ಕೃಷಿ ಮಾಡಲು ಪತ್ನಿ ಅಥವಾ ಮಕ್ಕಳು ಯಾರಾದರೂ ಕರೆದೊಯ್ದು ಬಿಟ್ಟಲ್ಲಿ ಹುಲ್ಲು ಕೊಯ್ಯುವ, ಗದ್ದೆಗಳಿಗೆ ಬದು ಕಟ್ಟುವ, ಕಬ್ಬು ಮುರಿ ಮಾಡುವ, ಕೃಷಿ ಸಲಕರಣೆಗಳಿಂದ ಉಳುಮೆ, ತೆವರಿ ಅಗೆದ ಭೂಮಿ ಹದಗೊಳಿಸುವ ಕೃಷಿ ಚಟುವಟಿಕೆಗಳೊಂದಿಗೆ ತೆಂಗಿನ ಮರಗಳಿಂದ ಬಿದ್ದ ಕಾಯಿಗಳನ್ನು ಆಯ್ದು ತಂದು ಮನೆ ಬಳಿ ಹಾಕ್ತಾರೆ. ಜೊತೆಗೆ ಹಸುಗಳನ್ನು ಮೇಯಿಸ್ತಾರೆ. ಕೆಲ ವೇಳೆ ಯಾರ ಸಹಾಯವೂ ಇಲ್ಲದೆ ತಾವೊಬ್ಬರೇ ತಮ್ಮೆಲ್ಲಾ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾರೆ. ಪತಿಗೆ ಕಣ್ಣಾದ ಪತ್ನಿ ನೇತ್ರ, ನನಗೆ ಕಣ್ಣುಗಳು ಕಾಣುವುದಿಲ್ಲ ಎಂಬುದೊಂದನ್ನು ಹೊರತುಪಡಿಸಿದ್ರೆ ನನಗೆ ಇನ್ಯಾವುದರ ಕೊರತೆ ಇಲ್ಲ ಎನ್ನುತ್ತಾರೆ ರೈತ ಸುರೇಶ್. ಕೆಲಸ ಕಾರ್ಯಗಳಲ್ಲಿ ಸುರೇಶ್ಗೆ ಇರುವ ಶ್ರದ್ಧೆ ಹಾಗೂ ಆಸಕ್ತಿಯನ್ನು ಮೆಚ್ಚಿದ ಸೋದರತೆಯ ಮಗಳು ನೇತ್ರ ತನ್ನ ಪಾಲಕರನ್ನ ಒಪ್ಪಿಸಿ ಸುರೇಶ್ ಅವರನ್ನ ಇಪ್ಪತ್ಮೂರು ವರ್ಷಗಳ ಹಿಂದೆ ವಿವಾಹವಾದರು. ಪಿಯುಸಿ ವ್ಯಾಸಂಗ ಮಾಡಿದ್ದರೂ ಯಾವುದೇ ಗರ್ವ ಹಾಗೂ ಅಂಧನನ್ನ ವಿವಾಹವಾಗಿರುವೆ ಎಂಬ ಕೊರಗು ಹೊಂದದೆ ಕೃಷಿ ಜೊತೆಗೆ ಕೌಟುಂಬಿಕ ಬದುಕಿನಲ್ಲೂ ಪತಿ ಸುರೇಶ್ಗೆ ಪತ್ನಿ ನೇತ್ರ ತಮ್ಮ ಹೆಸರಿನಂತೆಯೇ ಗುಣ ಹೊದ್ದು ಬೆಳಕಾಗಿದ್ದಾರೆ. ಪತಿಯ ಪ್ರತಿ ಕಾರ್ಯದಲ್ಲೂ ನೆರಳಿನಂತೆ ಜೊತೆಗಿದ್ದು ಕೃಷಿ ಹಾಗೂ ಕುಟುಂಬದ ಅಭಿವೃದ್ಧಿಗೆ ನೆರವಾಗಿದ್ದಾರೆ. ಮಾತ್ರವಲ್ಲದೆ ತಮ್ಮ ಪತಿ ನೋಡಬೇಕೆನಿಸಿದಾಗ ದೇವಾಲಯಗಳು ಹಾಗೂ ಕುಟುಂಬದ ಕಾರ್ಯಕ್ರಮಗಳು ಸೇರಿದಂತೆ ಜಮೀನಿನ ಕೃಷಿಗೆ ಅವಶ್ಯವಿರುವ ಬಿತ್ತನೆ ಬೀಜಗಳು, ಗೊಬ್ಬರ, ಔಷಧ ತರಲು ಸ್ವತಃ ತಾವೇ ಸಾರಥಿಯಾಗಿ ತಮ್ಮ ದ್ವಿಚಕ್ರ ವಾಹನದಲ್ಲಿ ಕರೆದೊಯ್ಯುತ್ತಾರೆ. ಕೃಷಿಯಿಂದ ಕುಟುಂಬಕ್ಕೆ ಸಮೃದ್ಧಿ. ರೈತ ಸುರೇಶ್ ತಮಗಿರುವ ಜಮೀನಿನಲ್ಲಿ ಆರ್ಥಿಕವಾಗಿ ಸಾಧನೆ ಮಾಡದಿದ್ರೂ ಯಾರ ಮೇಲೂ ಅವಲಂಬನೆಯಾಗದೆ ಕೃಷಿಯಿಂದ ನೆಮ್ಮದಿ ಜೀವನ ಕಂಡುಕೊಂಡಿದ್ದಾರೆ. ವಿವಾಹದ ಬಳಿಕ ಅವಿಭಕ್ತ ಕುಟುಂಬದಿಂದ ಪ್ರತ್ಯೇಕವಾಗಿ ಹೊರಬಂದು ಮನೆ ಕಟ್ಟಲು ಹಾಗೂ ಸ್ವಂತ ಕೃಷಿ ಮಾಡಲು ಗ್ರಾಮದ ಆತ್ಮೀಯರ ಬಳಿ ಮಾಡಿಕೊಂಡ ಕೈಸಾಲವನ್ನ ಕೃಷಿಯಲ್ಲೇ ಬಂದ ಅಲ್ಪ ಸ್ವಲ್ಪ ಆದಾಯದಲ್ಲೇ ತೀರಿಸಿ ತಮ್ಮ ಇಬ್ಬರು ಪುತ್ರರಿಗೆ ಬದುಕು ಕಟ್ಟಿಕೊಡಲು ಉಳಿತಾಯ ಮಾಡಿದ್ದಾರೆ. ಮನೆಗೆ ಅವಶ್ಯವಿರುವ ಧಾನ್ಯ, ಕಾಳು, ತರಕಾರಿಗಳನ್ನ ತಾವೇ ಬೆಳೆದುಕೊಳ್ತಾರೆ. ಇದರೊಂದಿಗೆ ಪತ್ನಿ ನೇತ್ರ ಗ್ರಾಮದಲ್ಲಿ ಸಣ್ಣ ಟೀ ಅಂಗಡಿ ಹೊಂದಿದ್ದು ತಾವು ಸಾಕಿರುವ ಪಶುಗಳಿಂದ ಸಿಗುವ ಹತ್ತು ಲೀಟರ್ ಹಾಲಿನಲ್ಲಿ ಬೆಳಗ್ಗೆ ಮತ್ತು ಸಂಜೆ ಹೋಟೆಲ್ ವ್ಯಾಪಾರ ನಡೆಸಿ ಬಂದ ಆದಾಯದಲ್ಲಿ ಕುಟುಂಬದ ಆರ್ಥಿಕ ವ್ಯವಹಾರ ನೋಡಿಕೊಂಡಿದ್ದಾರೆ.